ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತ್ರ ಸಂವಿಧಾನದ ತೊಂಬತ್ತೆಂಟನೇ ತಿದ್ದುಪಡಿ ಕಲ್ಯಾಣ ಕರ್ನಾಟಕದ ಸುಮಾರು ಏಳು ಜಿಲ್ಲೆಗಳಿಗೆ ವಿಶೇಷವಾದಂಥ ಸ್ಥಾನಮಾನವನ್ನ ನೀಡಲಾಗಿದೆ. ನಲವತ್ತೆರಡನೇ ತಿದ್ದುಪಡಿ, ನಲವತ್ತಾರನೇ ತಿದ್ದುಪಡಿ. ಸಂವಿಧಾನದ ಹತ್ತನೇ ಅನುಸೂಚಿಗೆ ಸಂಬಂಧಪಟ್ಟ ತಿದ್ದುಪಡಿ ಯಾವುದು? ಸಂವಿಧಾನದ ಹತ್ತನೇ ಅನುಸೂಚಿಗೆ ಸಂವಿಧಾನದ ಐವತ್ತೆರಡನೇ ಎಪ್ಪತ್ತಾರನೇ ವಿಧಿ, ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ಮೂರ್ನೂರ ಹದಿನಾರನೇ ವಿಧಿ, ಮೂರ್ನೂರ ಹನ್ನೆರಡನೇ ವಿಧಿ. ಸಂವಿಧಾನದ ಯಾವ ವಿಧಿಯ ಪ್ರಕಾರ ರಾಷ್ಟ್ರಪತಿಗಳು ಲೋಕಸಭೆಯ ಸಾರಿ ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕ ಮಾಡುತ್ತಾರೆ?
ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕ ಮಾಡುವ ಭಾರತ ಸಂವಿಧಾನದ ವಿಧಿ ಯಾವುದಂದ್ರ ಮೂರ್ನೂರ ಹದಿನಾರನೇ ವಿಧಿ ನೋಡಿ. ಮುನ್ನೂರ ಹದಿನಾರನೇ ವಿಧಿಯ ಪ್ರಕಾರ ಲೋಕಸಭೆಯ ಲೋಕಸೇವಾ ಮಾಡ್ತಾರಂದ್ರೆ ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಎರಡು ನೂರ ಎಪ್ಪತ್ತೊಂಬತ್ತು ಎ ವಿಧಿ, ಎರಡು ನೂರ ಎಪ್ಪತ್ತೊಂಬತ್ತು ಎ ವಿಧಿ ನೋಡಿ. ಇದು ಜಿ ಎಸ್ ಟಿ ಕೌನ್ಸಿಲ್ ಬಗ್ಗೆ ಮಾತಾಡ್ತದೆ. ಜಿ ಎಸ್ ಟಿ ಕೌನ್ಸಿಲ್ ಬಗ್ಗೆ ಮಾತನಾಡುವ ಸಂವಿಧಾನದ ವಿಧಿ ಅಂದ್ರ ಎರಡು ನೂರ ಎಪ್ಪತ್ತೊಂಬತ್ತು ಎ ವಿಧಿ. ಹನ್ನೊಂದನೇ ವಿಧಿ, ಹನ್ನೆರಡನೇ ವಿಧಿ, ಹದಿಮೂರನೇ ವಿಧಿ, ಹದಿನಾಲ್ಕನೇ ವಿಧಿ. ಸಂವಿಧಾನದ ಯಾವ ವಿಧಿಯು ನ್ಯಾಯಿಕ ವಿಮರ್ಶೆಯ ಬಗ್ಗೆ ಮಾತನಾಡುತ್ತದೆ? ಹದಿಮೂರನೇ ವಿಧಿ ನೋಡಿ. ನ್ಯಾಯಿಕ ವಿಮರ್ಶೆಯ ಬಗ್ಗೆ ಮಾತನಾಡುವ ಸಂವಿಧಾನದ ವಿಧಿ ಯಾವ್ದಂದ್ರೆ ಹದಿಮೂರು. ಅಂದ್ರೆ ಲೋಕಸಭೆ ಆಗಿರ್ಬೋದು, ರಾಜ್ಯ ವಿಧಾನಸಭೆಗಳು ಅಥವಾ ರಾಷ್ಟ್ರಪತಿಗಳು, ರಾಜ್ಯಪಾಲರು ಜಾರಿಗೆ ತಂದ ಕಾಯ್ದೆ ಕಾನೂನುಗಳನ್ನ ಸಂವಿಧಾನಬದ್ಧವಾಗ್ಯಾವೋ ಇಲ್ಲ ಅಂತೇಳಿ ವಿಮರ್ಶೆ ಮಾಡುವ ಸಲುವಾಗಿ ಸಂವಿಧಾನದ ಹದಿಮೂರನೇ ವಿಧಿ ಏನಾಗ್ತದೆ ಇಲ್ಲಿ ಅಪ್ಲೈ ಆಗ್ತದೆ. ಇದನ್ನೇ ನ್ಯಾಯಿಕ ವಿಮರ್ಶೆ ಅಂತ ಕರೀತಾರೆ. ನ್ಯಾಯಿಕ ವಿಮರ್ಶೆ ಅಂದ್ರೆ ಒಂದೇ, ನ್ಯಾಯಾಂಗದ ವಿಮರ್ಶೆ ಹದಿಮೂರನೇ ವಿಧಿಯಲ್ಲಿ ಅವಕಾಶ ಕೊಟ್ಟರು. ಎರಡು ನೂರ ಅರವತ್ತೆರಡನೇ ವಿಧಿ, ಎರಡು ನೂರ ಅರವತ್ತೊಂದನೇ ವಿಧಿ, ಎರಡು ನೂರ ಅರವತ್ಮೂರನೇ ವಿಧಿ, ಎರಡು ನೂರ ಅರವತ್ತೆಂಟನೇ ವಿಧಿ. ಅಂತಾರಾಜ್ಯ ಮಂಡಳಿಯ ಬಗ್ಗೆ ಹೇಳುವ ಸಂವಿಧಾನದ ವಿಧಿ ಯಾವುದು? ಅಂತಾರಾಜ್ಯ ಮಂಡಳಿಯ ಬಗ್ಗೆ ಹೇಳುವ ಸಂವಿಧಾನದ ವಿಧಿ ಯಾವುದು? ಎರಡು ನೂರ ಅರವತ್ಮೂರನೇ ವಿಧಿ ನೋಡಿ. ಎರಡು ನೂರ ಅರವತ್ಮೂರನೇ ವಿಧಿ ಅಂತಾರಾಜ್ಯ ಮಂಡಳಿಯ ಬಗ್ಗೆ ಮಾತನಾಡುತ್ತದೆ. ಅಂತಾರಾಜ್ಯ ಮಂಡಳಿಯನ್ನ ನೇಮಕ ಮಾಡೋರು ಯಾರು? Super Mallikarjun correct, Kiran correct. ಅಂತಾರಾಜ್ಯ ಮಂಡಳಿಯನ್ನ ನೇಮಕ ಮಾಡೋರು ಯಾರಂದ್ರ ರಾಷ್ಟ್ರಪತಿಗಳು ನೋಡಿ. ರಾಷ್ಟ್ರಪತಿಗಳು ಅಂತಾರಾಜ್ಯ ಮಂಡಳಿಯನ್ನ ನೇಮಕ ಮಾಡುತ್ತಾರೆ. ರಾಷ್ಟ್ರಪತಿಗಳು ಅಂತಾರಾಜ್ಯ ಮಂಡಳಿಯನ್ನ ನೇಮಕ ಮಾಡುತ್ತಾರೆ.
ನೂರ ಮೂವತ್ತೊಂದನೇ ವಿಧಿ, ನೂರ ಮೂವತ್ತೇಳನೇ ವಿಧಿ, ನೂರ ಮೂವತ್ತೆಂಟನೇ ವಿಧಿ, ನೂರ ಮೂವತ್ತಾರನೇ ವಿಧಿ. ಸಂವಿಧಾನದ ಯಾವ ವಿಧಿ ಮೂಲ ಅಧಿಕಾರದ ವ್ಯಾಪ್ತಿಯ ಬಗ್ಗೆ ತಿಳಿಸುತ್ತವೆ? ಮೂಲ ಅಧಿಕಾರ ವ್ಯಾಪ್ತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಮೂಲ ಅಧಿಕಾರ ವ್ಯಾಪ್ತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಒಂದೂರ ಮೂವತ್ತೊಂದನೇ ವಿಧಿ ನೋಡಿ. ಎರಡ್ನೂರ ನಲವತ್ಮೂರು ಎ ವಿಧಿ, ಎರಡ್ನೂರ ನಲವತ್ತಾರನೇ ವಿಧಿ, ಎರಡ್ನೂರ ನಲವತ್ತೆಂಟನೇ ವಿಧಿ, ಎರಡ್ನೂರ ಐವತ್ತೊಂದನೇ ವಿಧಿ. ಗ್ರಾಮ ಸಭೆಯ ಬಗ್ಗೆ ಮಾತನಾಡುವ ಸಂವಿಧಾನದ ವಿಧಿ ಯಾವುದು? ಗ್ರಾಮ ಸಭೆಯ ಬಗ್ಗೆ ಮಾತನಾಡುವ ಸಂವಿಧಾನದ ವಿಧಿ ಯಾವುದು? ಗ್ರಾಮ ಸಭೆ. ಗ್ರಾಮ ಸಭೆಯ ಬಗ್ಗೆ ಮಾತನಾಡುವ ಸಂವಿಧಾನದ ವಿಧಿ ಯಾವುದಂದ್ರೆ ಎರಡ ನೂರ ನಲವತ್ಮೂರು ಎ ವಿಧಿ ನೋಡಿ. ಪಂಚಾಯಿತಿ ವ್ಯವಸ್ಥೆಯಲ್ಲಿ ಗ್ರಾಮ ಸಭೆಯ ಬಗ್ಗೆ ಮಾತನಾಡುವ ಸಂಬ ಹಬ್ಬವನ್ನು ಆಚರಣೆ ಮಾಡಿ. ಇವತ್ತ ಮಣ್ಣೆತ್ತಿನ ಅಮಾಸಿ ಸಂಡೇ, ನನ್ನ ಮ್ಯಾಗ ಬರ್ರಿ ಹೊಳ್ಳಿ ಹೇಳಿದವ್ರು ಹೆಗಲ ಮ್ಯಾಗ ಬಂದ್ ಕುಂದ್ರುದು. ಮೂರ್ನೂರ ಎಪ್ಪತ್ತೊಂದು ಎ ವಿಧಿ, ಮುನ್ನೂರ ಎಪ್ಪತ್ತೊಂದು ಬಿ ವಿಧಿ, ಮುನ್ನೂರ ಎಪ್ಪತ್ತೊಂದು ಜಿ ವಿಧಿ, ಮುನ್ನೂರ ಎಪ್ಪತ್ತೊಂದು ಐ ವಿಧಿ. ಸಂವಿಧಾನದ ಯಾವ ವಿಧಿ ಗೋವಾ ರಾಜ್ಯಕ್ಕೆ ವಿಶೇಷವಾಗಿರುವ? ನೋಡ, ಬಡ್ರ ಮಕ್ಕಳ ಕೈ ಬಿಡಬೇಡ ಸರ್. ನಾವ್ ಬಡ್ರಪ್ಪ, ನಾವೇನು ಶ್ರೀಮಂತರ? ನಾವು ನಿಮ್ಮೊಳಗಲ್ಲ ಒಬ್ರು. ಮುನ್ನೂರ ಎಪ್ಪತ್ತೊಂದು ಆಯ್ ವಿಧಿ ಇದೆಯಲ್ಲ, ಇದು ಭಾರತ ಸಂವಿಧಾನ. ಹಾಗಾದ್ರೆ ಮಿಜೋರಾಮದ ಬಗ್ಗೆ ಹೇಳುವ ವಿಧಿ ಮಿಜೋರಾಮ ರೂಪ correct answer, Shivu correct answer. ಮುನ್ನೂರ ಎಪ್ಪತ್ತೊಂದು ಜಿ ವಿಧಿ, ಇದು ಮಿಜೋರಾಮದ ಅಭಿವೃದ್ಧಿಯ ಬಗ್ಗೆ ಹೇಳುವಂತ. ನಾಲ್ಕನೇ ಅನುಸೂಚಿ, ಆರನೇ ಯಾವ ಅನುಸೂಚಿಗೆ ಸಂಬಂಧ? ಅನುಸೂಚಿಗೆ ಸಂಬಂಧಪಟ್ಟಿದೆ.
ಸರಿಯಾಗಿರುವಂತ ಉತ್ತರ ಹನ್ನೊಂದನೇ ಅನುಸೂಚಿಗೆ ಸಂಬಂಧಪಟ್ಟಿದೆ. ಎಪ್ಪತ್ತ್ ಮೂರನೇ ತಿದ್ದುಪಡಿ ಇದು ಎದ್ರ ಬಗ್ಗೆ ಹೇಳತ್ತಂದ್ರ ಪಂಚಾಯತಿ ವ್ಯವಸ್ಥೆಯ ಬಗ್ಗೆ ಮಾತಾಡ್ತದೆ. ಪಂಚಾಯತಿ ವ್ಯವಸ್ಥೆ ಬಗ್ಗೆ ಮಾತನಾಡುವ ತಿದ್ದುಪಡಿ ಎಪ್ಪತ್ತ್ ಮೂರನೇ ತಿದ್ದುಪಡಿ. ಹಾಗಾದ್ರೆ ಭಾರತದಲ್ಲಿ ಯಾವ ದಿನವನ್ನ ಪಂಚಾಯತ್ ದಿನ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ? ಭಾರತದಲ್ಲಿ ಯಾವ ದಿನವನ್ನ ಪಂಚಾಯತ್ ದಿನ? ಪ್ರತಿ ವರ್ಷ ಯಾವ ದಿನವನ್ನ ಭಾರತ ದೇಶದಲ್ಲಿ ಪಂಚಾಯತ್ ದಿನವನ್ನು ಆಚರಣೆ ಮಾಡ್ತಾರೆ? March April? Excellent, April ಇಪ್ಪತ್ನಾಲ್ಕು ನೋಡಿ. ಏಪ್ರಿಲ್ ಇಪ್ಪತ್ನಾಲ್ಕನ್ನ ಭಾರತ ದೇಶದಲ್ಲಿ ಪಂಚಾಯತ್ ದಿನವನ್ನ ಆಚರಣೆ ಮಾಡಿದರೆ, ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ದಿನ ಯಾವುದು? ಮೇ ಹತ್ತು ನೋಡಿ. ಮೇಲಿನ ಎಲ್ಲವೂ.